ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನೀವು ನೋಡ್ತಾ ಇದ್ದೀರಾ Arun Kumar Edutech YouTube channel. ಈ ಒಂದು ನನ್ನ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಸೊ ಇವತ್ತು ವಿಡಿಯೋ ಮಾಡ್ತಾ ಇರೋ ಟಾಪಿಕ್ ಏನಪ್ಪ ಅಂತಂದರೆ, ಸೊ computer literacy test ಅಂದರೆ ಕಂಪ್ಯೂಟರ್ ಸಾಕ್ಷರತಾ ಪರೀಕ್ಷೆ ಅಂತ ಅರ್ಥ. ಸೊ ಈ ಒಂದು ಪರೀಕ್ಷೆಯನ್ನು ಸರ್ಕಾರಿ ನೌಕರರು ಸೊ ಕಡ್ಡಾಯವಾಗಿ ಇದನ್ನು ಪಾಸ್ ಮಾಡಲೇಬೇಕು. ಸೊ ಕಂಪ್ಯೂಟರ್ ಸಾಕ್ಷರತಾ ಪರೀಕ್ಷೆಯನ್ನು ಸೊ ಸರ್ಕಾರಿ ನೌಕರರು ಸೊ ಯಾವುದೇ ಡಿಪಾರ್ಟ್ಮೆಂಟ್ ಆಗಿದ್ದರೂ ಕೂಡ ಸೊ ಈ ಪರೀಕ್ಷೆಯನ್ನು ಪಾಸ್ ಮಾಡಲೇಬೇಕು. ಸೊ ಈ ಒಂದು ಪರೀಕ್ಷೆಯನ್ನು ಯಾವ ರೀತಿ ನಾವು ಪಾಸ್ ಮಾಡಬೇಕು, ಸೊ ಯಾವ ರೀತಿ ನಾವು ಅಪ್ಲೈ ಮಾಡ್ಕೋಬೇಕು, ಸೊ ಯಾವ ಒಂದು ವೆಬ್ಸೈಟ್ಗೆ ನಾವು ವಿಸಿಟ್ ಮಾಡಬೇಕು ಅನ್ನೋದನ್ನು ನಿಮಗೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಯಾರ್ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸೊ ಹಾಗೆಯೇ ಈ ಒಂದು ಪರೀಕ್ಷೆಯನ್ನು ನೀವು ಕಂಡಕ್ಟ್ ಮಾಡ್ಕೊಂಬಿಟ್ಟು ಸೊ ನಿಮ್ಮ ಕಂಪ್ಯೂಟರ್ ಸಾಕ್ಷರತಾ ಪ್ರಮಾಣ ಪತ್ರವನ್ನು ನೀವು ಪಡೆದುಕೊಳ್ಬೇಕಾಗತ್ತೆ. ಸೊ ಇದು ನಿಮಗೆ ಮುಂಬಡ್ತಿಗೆ, ಸೊ ಅದೇ ರೀತಿ ನಿಮ್ಮ ಅರಿಯರ್ಸ್, ಸೊ ಯಾವುದೇ ಒಂದು ಇನ್ಕ್ರಿಮೆಂಟ್ ಆಗಿರ್ಬೋದು, ಸೊ ಪ್ರತಿಯೊಂದಕ್ಕೂ ಕೂಡ ನಿಮಗೆ ಇದು ಹೆಲ್ಪ್ಫುಲ್ ಆಗುತ್ತೆ. ಸೊ ಈ ಒಂದು ಪರೀಕ್ಷೆ ಯಾರ್ಯಾರಿಗಿರುತ್ತಪ್ಪ ಅಂತಂದರೆ, ಸೊ ಬಿಲೋ 50 ಇಯರ್ಸ್, ಸೊ 50 ವರ್ಷಕ್ಕಿಂತ ಮುಂಚೆ. ಸೊ ಇವಾಗ ಸೊ ಸರ್ಕಾರದ ನಿಯಮದಂತೆ ಸೊ December 31ನೇ ತಾರೀಕು ಸೊ ಈ ಒಂದು ಅಪ್ಲಿಕೇಶನ್ ಹಾಕಲಿಕ್ಕೆ ಸೊ ಕೊನೆಯ ದಿನಾಂಕ ಆಗಿರುತ್ತೆ ರಿಜಿಸ್ಟ್ರೇಷನ್ ಮಾಡಲಿಕ್ಕೆ. ಸೊ ಯಾರ್ಯಾರೆಲ್ಲ ಇನ್ನೂ ರಿಜಿಸ್ಟ್ರೇಷನ್ ಮಾಡ್ಕೊಂಡಿಲ್ಲ, ಸೊ ರಿಜಿಸ್ಟ್ರೇಷನ್ನ ಮಾಡ್ಕೊಳ್ಳಿ. ಸೊ ಇದು ಮೇ ಬಿ ದಿನಾಂಕವನ್ನು ಸರ್ಕಾರದವರು ವಿಸ್ತರಿಸಬಹುದು, ಆದರೆ ಈಗಿನ ಮಟ್ಟಿಗೆ ಸೊ December 31 ಕೊನೆಯ ದಿನಾಂಕವಾಗಿರುತ್ತೆ ಸೊ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿಕ್ಕೆ. ಸೊ ಇದಕ್ಕೆ ಏನಪ್ಪ ಮಾಡಬೇಕು ಅಂತಂದರೆ, ಫಸ್ಟು ನೀವು ನಿಮ್ಮ ನೆಟ್ಟನ್ನ ಆನ್ ಮಾಡಿಕೊಂಡು ಸೊ CLT ಅಂತ ಟೈಪ್ ಮಾಡ್ಕೋಬೇಕು. So computer literacy test. So ಇದನ್ನು ಕಿಯೋನಿಕ್ಸ್ ಅವರು ನಿಮಗೆ ನಡೆಸ್ಕೊಡ್ತಾ ಇರ್ತಾರೆ, ಆ ಒಂದು ಕಂಪ್ನಿ. ಸೊ ಈ CLTನ ನೀವು ಕ್ಲಿಕ್ ಮಾಡ್ಕೊಂಡಾಗ ಏನಾಗುತ್ತೆ, ಸೊ ಕಂಪ್ಯೂಟರ್ ಸಾಕ್ಷರತಾ ಪರೀಕ್ಷೆ ಅಥವಾ ಕಂಪ್ಯೂಟರ್ ಲಿಟ್ರಸಿ ಟೆಸ್ಟ್ ಅಂತ ನಿಮಗೆ ಓಪನ್ ಆಗುತ್ತೆ. So as per the government order, computer literacy test registration are opened ಅಂತ ಇದೆ. So candidates are requested to start the registration. So ಯಾರ್ಯಾರೆಲ್ಲ ಇನ್ನೂ ರಿಜಿಸ್ಟ್ರೇಷನ್ ಮಾಡ್ಕೊಂಡಿಲ್ಲ, ಸೊ ಅಂಥವ್ರಿಗೆ ಏನಾಗುತ್ತೆ ಅಂತಂದರೆ, ಸರ್ಕಾರದ ಆದೇಶದಂತೆ ಕಂಪ್ಯೂಟರ್ ಸಾಕ್ಷರತಾ ಪರೀಕ್ಷೆಯ ನೋಂದಣಿಯನ್ನು ಸೊ ಪ್ರಾರಂಭಿಸಲಾಗಿದೆ ಅಂತ ಸೊ ಈ ಒಂದು ವೆಬ್ಸೈಟಲ್ಲಿ ಬಿಟ್ಟಿದ್ದಾರೆ. ಸೊ ಇಲ್ಲಿ ನೀವು ಏನು ಮಾಡಬೇಕು ಅಂತಂತಂದರೆ, ಸೊ ಇಲ್ಲಿ ಕೆಳಗಡೆ ನಿಮಗೆ so click for registration, register for computer literacy test ಅಂತ ಇದೆ. ಸೊ ಇದರ ಮೇಲೆ ನೀವು ಕ್ಲಿಕ್ನ ಮಾಡ್ಕೋಬೇಕಾಗುತ್ತೆ. ಸೊ ಇದರ ಮೇಲೆ ನೀವು ಕ್ಲಿಕ್ ಮಾಡಿಕೊಂಡು ಸೊ ಇಲ್ಲಿ ನಿಮ್ಮ ಎಂಪ್ಲಾಯ್ ID ಮತ್ತು KGID ನಂಬರ್ನ ನೀವು ಟೈಪ್ ಮಾಡ್ಕೋಬೇಕಾಗತ್ತೆ.
ಏನು ಮಾಡಬೇಕು? ಸೊ ಇಲ್ಲಿ ನಿಮ್ಮ KGID number ಮತ್ತು ನಿಮ್ಮ ಡೇಟ್ ಆಫ್ ಬರ್ತು, ಸೊ ಎಲ್ಲದನ್ನು ಹಾಕಿ ಇಲ್ಲಿ ನೀವು ಸಬ್ಮಿಟ್ ಮಾಡ್ಕೋಬೇಕಾಗತ್ತೆ. ಸೊ ಸಬ್ಮಿಟ್ ಮಾಡಿದಾಗ ಏನಾಗುತ್ತೆ ಅಂತಂದರೆ, ಸೊ ನಿಮ್ಮ ಒಂದು KGID number ಅಥವಾ ಎಂಪ್ಲಾಯಿ ID number ಪ್ರಕಾರ ಸೊ ನಿಮ್ಮ ಡೀಟೇಲ್ಸ್ ಎಲ್ಲ ಬರುತ್ತೆ ಅಲ್ಲಿ. ಸೊ ಡೀಟೇಲ್ಸ್ ಪ್ರಕಾರ ಎಲ್ಲ ಕರೆಕ್ಟ್ ಇದೆಯೋ ಇಲ್ಲೋ ಅಂತ ಚೆಕ್ ಮಾಡ್ಕೋಬೇಕು. ಸೊ ಅದೇ ರೀತಿ ನೀವು ಯಾವ ಡಿಸ್ಟಿಕ್ಕಲ್ಲಿ ವರ್ಕ್ ಮಾಡ್ತಾಯಿದ್ದೀರಾ, ಸೊ ಆ ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಸೊ ಪ್ರತಿಯೊಂದು ಕರೆಕ್ಟ್ ಇದೆ ಅಂತಂದಮೇಲೆ you have to click on submit. So submit ಮೇಲೆ ಕ್ಲಿಕ್ ಮಾಡಿದಾಗ ಏನಾಗುತ್ತೆ ಅಂತಂದರೆ, ಸೊ ನೀವು ನಿಮ್ಮ ಒಂದು KGIDಗೆ ಯಾವ ಮೊಬೈಲ್ ನಂಬರ್ ಅಥವಾ ನಿಮ್ಮ ಮೊಬೈಲ್ ನಂಬರ್ ಯಾವುದು ನಿಮ್ಮ ಗೌರ್ಮೆಂಟ್ ಆಫೀಸಲ್ಲಿ ರಿಜಿಸ್ಟರ್ ಆಗಿರುತ್ತೆ, ಸೊ ಆ ಒಂದು ಮೊಬೈಲ್ ನಂಬರ್ಗೆ ನಿಮಗೆ ಒಂದು ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಬರ್ತದೆ. ಸೊ ಯೂಸರ್ ನೇಮ್ ಏನಪ್ಪ ಅಂತಂದರೆ ನಿಮ್ಮ KGID number ಅಥವಾ ಎಂಪ್ಲಾಯಿ ID number ಆಗಿರುತ್ತೆ. ಸೊ ಅದ್ರ ಜೊತೆಗೆ ಒಂದು ಪಾಸ್ವರ್ಡ್ನ ಅವರು ಕಳಿಸ್ತಾರೆ. ಸೊ ನಂತರ ಏನು ಮಾಡಬೇಕು ಅಂತಂದರೆ, ಸೊ ಇಲ್ಲಿ ನೀವು ನೆಕ್ಸ್ಟು ಇಲ್ಲಿ ಕೆಳಗಡೆ, ಅದರ ಕೆಳಗಡೆನೇ ಸೊ ವೆಬ್ಸೈಟ್ ಮೂಲಕ ಆನ್ಲೈನ್ ಅಭ್ಯರ್ಥಿಗಳು ಸಿಬ್ಬಂದಿ ವರ್ಗ ಅರ್ಜಿ ಸಲ್ಲಿಸುವ ಅಗತ್ಯವಿದೆ. ಸೊ ಇತರೆ ಯಾವುದೇ ವಿಧದ ರೀತಿಯಲ್ಲಿ ಅರ್ಜಿಯನ್ನು ಸ್ವೀಕರಿಸಲಾಗುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಸೊ ಯಾವ ವೆಬ್ಸೈಟಪ್ಪ ಅಂತಂದರೆ ಇಲ್ಲಿ ಕೆಳಗಡೆ ಇದೆ ನೋಡಿ, https://cltkarnataka.government.in ಅಂತ ಒಂದು ವೆಬ್ಸೈಟ್ ಇದೆ. ಸೊ ಇದರ ಮೇಲೆ ನೀವು ಕ್ಲಿಕ್ನ ಮಾಡ್ಕೋಬೇಕಾಗತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡಾಗ ಏನಾಗುತ್ತೆ ಅಂತಂದರೆ, ಸೊ ಮತ್ತೆ ಅದು ನಿಮಗೆ ಸೊ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಆಲ್ರೆಡಿ ಕೊಟ್ಟಿರ್ತಾರೆ. ಸೊ ಇಲ್ಲಿ ಅಪ್ಲೈ ಫಾರ್ ಎಕ್ಸಾಮ್ಸ್ ಅಂತ ಇರುತ್ತೆ. So book slot and payments ಅಂತ ಇರುತ್ತೆ. So book slot and payments ಮೇಲೆ ನೀವು ಕ್ಲಿಕ್ ಮಾಡ್ಕೊಂಡಾಗ ಏನಾಗುತ್ತೆ ಅಂತಂದರೆ, ಸೊ ಈ ರೀತಿಯಾಗಿ ನಿಮಗೆ ಒಂದು ವೆಬ್ ಪೇಜ್ ಓಪನ್ ಆಗುತ್ತೆ. ಸೊ ಈ ವೆಬ್ ಪೇಜಲ್ಲಿ ಏನಾಗುತ್ತೆ ಅಂತಂದರೆ, ಸೊ ಆಲ್ರೆಡಿ ಅವರು ನಿಮಗೆ ಮೆಸೇಜ್ ಕಳಿಸಿರುವಂಥ ಒಂದು KGID number ಅಥವಾ ಎಂಪ್ಲಾಯ್ ID number ಇರುತ್ತೆ. ಸೊ ಜೊತೆಗೆ ಒಂದು ಪಾಸ್ವರ್ಡ್ನ ಕೂಡ ಕೊಟ್ಟಿರ್ತಾರೆ. ಆ ಪಾಸ್ವರ್ಡ್ನ ಕೂಡ ನೀವು ಇಲ್ಲಿ ಟೈಪ್ ಮಾಡಬೇಕಾಗತ್ತೆ. ಸೊ ಟೈಪ್ ಮಾಡಿ, ಎರಡನ್ನೂ ಟೈಪ್ ಮಾಡಿದ ನಂತರ ಲಾಗಿನ್ ಅಂತ ಕೊಟ್ಟರೆ ಏನಾಗುತ್ತೆ ಅಂತಂದರೆ, ಸೊ ನೆಕ್ಸ್ಟ್ ನಿಮಗೆ ಬುಕ್ಕಿಂಗ್ ಸ್ಲಾಟಿಗೆ ಹೋಗುತ್ತೆ. ಸೊ ಬುಕ್ಕಿಂಗ್ ಸ್ಲಾಟಲ್ಲಿ ಏನಾಗುತ್ತೆ ಅಂತಂದರೆ, ಸೊ ನೀವು ಯಾವ ಒಂದು ಪ್ಲೇಸಲ್ಲಿ ಎಕ್ಸಾಮ್ನ ಬರೀಬೇಕು ಅಂದ್ಕೊಂಡಿರ್ತೀರ, ಸೊ ಪ್ಲೇಸ್ ಫಾರ್ ಎಕ್ಸಾಮ್ಸ್ ಅಂತ ಇರುತ್ತೆ. ಸೊ ಆ ಪ್ಲೇಸ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಜೊತೆಗೆ ಬುಕ್ ಸ್ಲಾಟಿಂಗ್ ಇರುತ್ತೆ. ಸೊ ಆ ಬುಕ್ ಸ್ಲಾಟಿಂಗ್ ಕೂಡ ನೀವು ಸೆಲೆಕ್ಷನ್ ಮಾಡ್ಕೋಬೇಕಾಗತ್ತೆ. ಸೊ ಇದೆಲ್ಲ ನೆಕ್ಸ್ಟ್ ಪ್ರೊಸೆಸ್ಸು. ಸೊ ಫಸ್ಟ್ ನೀವೇನು ಮಾಡಬೇಕು, ನಿಮ್ಮ KGID number ಹಾಕಿಬಿಟ್ಟು ನಿಮ್ಮ ಎಂಪ್ಲಾಯಿ, ಸೊ ಯಾವ ಡಿಸ್ಟಿಕಲ್ಲಿ ನೀವು ಎಂಪ್ಲಾಯಿ ಆಗಿದ್ದೀರಾ ಆ ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೊಂಬಿಟ್ಟು ಸಬ್ಮಿಟ್ನ ಮಾಡಿಕೊಟ್ರೆ ನಿಮ್ಮ ರಿಜಿಸ್ಟ್ರೇಷನ್ ಕಂಪ್ಲೀಟ್ ಆಗುತ್ತೆ. ಸೊ ಆ ರಿಜಿಸ್ಟ್ರೇಷನ್ ಕಂಪ್ಲೀಟ್ ಆದಾಗ ನಿಮ್ಮ ಮೊಬೈಲ್ಗೆ ಒಂದು ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಬರುತ್ತೆ. ಸೊ ನಂತರ ನೀವು ಇಲ್ಲಿ ಮೂರು ಡಾಟ್ಸ್ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ ಅಪ್ಲೈ ಫಾರ್ ಎಕ್ಸಾಮ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಆವಾಗ ನೀವು ಫಸ್ಟ್ ರಿಜಿಸ್ಟ್ರೇಷನ್ ಆಗಿಂದೆ ನೀವು ಎಕ್ಸಾಮ್ನ ಅಪ್ಲೈ ಮಾಡಲಿಕ್ಕೆ ಬರುತ್ತೆ. ಓಕೆನಾ? ಸೊ ಯಾರ್ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸೊ ಹಾಗೆಯೇ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಒಂದು computer literacy test, so computer ಸಾಕ್ಷರತಾ ಪರೀಕ್ಷೆಗೆ ಸೊ ಏನೇನೆಲ್ಲ ಸಿಲೆಬಸ್ ಇದೆ, ಸೊ ಯಾವ್ಯಾವ ರೀತಿ ನಾವು ಓದಬೇಕು, ಸೊ ಅದಕ್ಕೆ ಎಲ್ಲ ಏನೇನು ಡಾಕ್ಯುಮೆಂಟ್ಸ್ ಅಥವಾ ಏನೇನು ಬುಕ್ಸ್ ಬೇಕಾಗುತ್ತೆ ನಮಗೆ ಅಂತ ಅನ್ನೋದನ್ನು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.